ಕಥೆ -ಹಸಿರು ಕ್ರಾಂತಿ ಪಿತಾಮಹ. ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಅಜ್ಜನ ಬಳಿಗೆ ಹೋದ ಬಾಲಕ ಕೇಳಿದ, ಅಜ್ಜ, ಇಷ್ಟು ವಯಸ್ಸಾದರೂ ನೀನೇಕೆ ಕಷ್ಟಪಟ್ಟು ಕೆಲಸ ಮಾಡುತ್ತಿರುವೆ, ವಿಶ್ರಾಂತಿ ತೆಗೆದುಕೊಳ್ಬಾರದೆ ಅಂದ. ಏನ್ ಮಾಡುವುದು ಮಗು, ಹೊಟ್ಟೆಪಾಡು ಎಂದ ಅಜ್ಜ. ಅಂದ್ರೆ? ಕೇಳಿದ ಬಾಲಕ ಏನೂ ಅರ್ಥವಾಗದವನಂತೆ. ಅಂದ್ರೆ ನಮಗೆ ಹಸಿವೆ ಆಗುತ್ತದೆ, ಹಸಿವೆಯಾದಾಗ ಆಹಾರ ಬೇಕಾಗುತ್ತದೆ, ಆಹಾರ ಇಲ್ಲ ಅಂದರೆ ಹಸಿವಿನಿಂದ ಸಾಯಬೇಕಾಗ್ತದೆ. ಆಹಾರ ಸಿಗುವುದು ಬೆಳೆಯಿಂದ, ಬೆಳೆ ಸಿಗಬೇಕಾದರೆ ಬೆಳಗ್ಗಿನಿಂದ ಸಂಜೆಯವರೆಗೂ ಕಷ್ಟಪಟ್ಟ ದುಡಿಬೇಕು ಮಗ. ನಾವೆಲ್ಲರೂ ದುಡಿಯುವುದು ಹೊಟ್ಟೆ ತುಂಬಿಸಲು, ಇದನ್ನೇ ಹೊಟ್ಟೆಪಾಡು ಎನ್ನುವರು ಅಂತ ವಿವರಿಸಿದ ಅಜ್ಜ. ಅಜ್ಜನ ಮಾತುಗಳಿಂದ ಆಹಾರದ ಪ್ರಮುಖತೆಯನ್ನು ಅರ್ಥ ಮಾಡಿಕೊಂಡ ಬಾಲಕ, ಅಜ್ಜ, ನಾನು ನಿಮ್ಮ ಕೆಲಸದಲ್ಲಿ ಸಹಾಯ ಮಾಡಲೇ ಎಂದು ಕೇಳಿದ. ನೀನಿನ್ನು ಪುಟ್ಟ ಬಾಲಕ, ಶಾಲೆಗೆ ಹೋಗಿ ವಿದ್ಯೆ ಕಲಿತು ಮೊದಲು ತಲೆಯನ್ನು ತುಂಬಿಸು, ಆಮೇಲೆ ಹೊಟ್ಟೆ ತಂತಾನೆ ತುಂಬುತ್ತದೆ ಎಂದ ಅಜ್ಜ. ಅಜ್ಜನ ಈ ಮಾತು ಅವನ ತಲೆಯೊಳಗೆ ಹೊಕ್ಕಿತು. ಪ್ರೌಢಶಾಲೆಯಲ್ಲಿ ಓದುತ್ತಿದ್ದಾಗ ಶಾಲೆಗೆ ಹೋಗುವ ಮುನ್ನ ಮತ್ತು ಶಾಲೆಯಿಂದ ಮರಳಿ ಬಂದ ಮೇಲೆ ತಂದೆಯ ಕೃಷಿ ಕೆಲಸದಲ್ಲಿ ನೆರವಾಗುತ್ತಿದ್ದ. ವಾರಾಂತ್ಯದಲ್ಲಿ ಹಾಲಿನಿಂದ ಕೆನೆ ತೆಗೆಯುವುದು, ಪಶುಪಾಲನೆ, ಕುದುರೆಗಳನ್ನು ನೋಡಿಕೊಳ್ಳುವುದು ಮುಂತಾದ ಕೆಲಸಗಳನ್ನು ಮಾಡುತ್ತಿದ್ದ. ಅಂತರಶಾಲಾ ಕುಸ್ತಿ ಪಂದ್ಯಗಳಲ್ಲಿ ಭಾಗವಹಿಸಲು ಅಭ್ಯಸಿಸುತ್ತಿದ್ದಾಗ ತರಬೇತಿದಾರರನ್ನು, ಸರ್, ನಾನು ಮೊದಲಿಗನಾಗುವುದು ಹೇಗೆ ಎಂದು ಕೇಳಿದ. ಮೊದಲು ನನ್ನ ಕೈಯಲ್ಲಿ ಆಗುತ್ತೆ ಎನ್ನುವ ನಂಬಿಕೆ ಇಟ್ಟು ಎಷ್ಟು ಸಾಧ್ಯವೋ ಅಷ್ಟು ಬೆಸ್ಟ್ ಕೊಡಲು ಪ್ರಯತ್ನಿಸು, ಮೊದಲಿಗನಾಗೇ ಆಗುತ್ತೀಯಾ ಅಂತ ತರಬೇತಿದಾರನು ಹೇಳಿದ. ಅವನ ಮಾತುಗಳಿಂದ ಪ್ರೇರಿತನಾಗಿ ಅಭ್ಯಾಸ ಮಾಡಿದ. ಅಂತರ್ಶಾಲಾ ಕುಸ್ತಿ ಪಂದ್ಯದಲ್ಲಿ ಮೊದಲಿಗನಾಗದ. ಮುಂದೆ ವೃತ್ತಿಪರ ಕೃಷಿ ಶಾಲೆಗೆ ಸೇರಿಕೊಂಡ. ಅಲ್ಲಿ ಶಿಕ್ಷಕರು ಹೆಚ್ಚು ಇಳುವರಿಯ ಬೀಜಗಳ ಬಳಕೆಯು, ನಿಗದಿತ ಪೋಷಕಾಂಶಗಳು, ನಿಯಮಿತವಾದ ನೀರು ಮತ್ತು ರೋಗಗಳಿಂದ ರಕ್ಷಣೆಯನ್ನು ಅಪೇಕ್ಷಿಸುತ್ತವೆ. ಜೊತೆಗೆ ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕಗಳ ಬಳಕೆಯಿಂದ ಗಿಡಗಳಿಗೆ ತಗಲುವ ರೋಗಗಳಿಂದ ರಕ್ಷಿಸಿ ಉತ್ಪಾದನೆಯನ್ನು ಹೆಚ್ಚಿಸಬಹುದು ಎಂಬ ಮಾತುಗಳಿಂದ ಪ್ರೇರಿತನಾಗಿ ಕೆಲ ಸಹ ವಿದ್ಯಾರ್ಥಿಗಳೊಂದಿಗೆ ಒಂದೆರಡು ಎಕರೆಯನ್ನು ಪ್ರಯೋಗ ಮಾಡಿದ. ಉತ್ಪಾದನೆಯಲ್ಲಿ ಅಧಿಕ ಹೆಚ್ಚಳ ಕಂಡುಬಂದಾಗ ತಂದೆಗೆ ಈ ವಿಷಯ ತಿಳಿಸಿದ. ತಂದೆ ಹೇಳಿದ, ನೀನು ಬುದ್ಧಿವಂತ ಮಗ, ಒಂದೇ ರೀತಿಯ ಆಲೋಚನೆಯ ಬದಲಾಗಿ ಹೀಗೆ ವಿಭಿನ್ನವಾದ ಆಲೋಚನೆ ಪ್ರಯೋಗಗಳ ಮೂಲಕ ಒಳ್ಳೆ ಕೆಲಸಗಳನ್ನು ಮಾಡುತ್ತಾ ಹೋಗು, ಬರುವ ಸಮಸ್ಯೆಗಳನ್ನು ಎದುರಿಸುವೆ, ಅಂದುಕೊಂಡಿದ್ದನ್ನು ಸಾಧಿಸುವೆ ಎಂದು ಹೇಳಿ ಉನ್ನತ ಶಿಕ್ಷಣ ಪಡೆಯಲು ಉತ್ತೇಜಿಸಿದ.
ತಂದೆಯ ಮಾತುಗಳಿಂದ ಪ್ರೇರಿತನಾದ ಅವನು ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಾ ಹಣ ಹೊಂದಿಸಿಕೊಂಡು ಸ್ನಾತಕೋತ್ತರ ಪದವಿಯ ಜೊತೆಗೆ ಸಸ್ಯಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವಿ ಪಡೆದ. ಮುಂದೆ ನಡೆದಿದ್ದೆಲ್ಲ ಇತಿಹಾಸ. ಇದು ಮಹಾಯುದ್ಧಗಳಿಂದಾಗಿ ಉಂಟಾದ ಮಹಾನ್ ಆರ್ಥಿಕ ಕುಸಿತ, ಕೃಷಿ ಬೆಳವಣಿಗೆ ಸ್ಥಗಿತ, ತೀವ್ರ ಆಹಾರದ ಕೊರತೆ, ಹಸಿವಿನಿಂದ ಕಂಗಾಲಾದ ಜನತೆ. ಅಂತಹ ಸಂಕಷ್ಟದ ಸಮಯದಲ್ಲಿ ಹಸಿದ ಜನತೆಗೆ ಆಹಾರ ಒದಗಿಸಲು ಮುಂದಾದ. ತಳಮಟ್ಟದ ತಾಂತ್ರಿಕ ತಳಪಾಯ ಮುಂದುವರಿಸಿದ. ಗಿಡ ತಳಿಗಳ ಮೂಲಕ ಸುಧಾರಿತ ಧಾನ್ಯದ ಪ್ರಭೆಗಳನ್ನು ಅಭಿವೃದ್ಧಿಸುವ ಪ್ರಯೋಗಗಳ ಮೂಲಕ ಹಸಿರು ಕ್ರಾಂತಿಯ ಪಿತಾಮಹ ಎನಿಸಿಕೊಂಡ ಮೆಕ್ಸಿಕೋ, ಭಾರತ, ಪಾಕಿಸ್ತಾನ ಮತ್ತಿತರ ಹಲವಾರು ದೇಶಗಳನ್ನೊಳಗೊಂಡಂತೆ ಒಂದು ಬಿಲಿಯನ್ಗಟ್ಟಲೆ ಜನರ ಪ್ರಾಣವನ್ನು ಉಳಿಸಿದ ಮಹಾನ್ ಭಾವ ಎನಿಸಿದ. ಸಾಕಷ್ಟು ಅವಮಾನ ಟೀಕೆಗಳಿಗೆ ಗುರಿಯಾದರೂ ಲೆಕ್ಕಿಸದೆ ತನ್ನ ಪ್ರಯೋಗವನ್ನು ಭತ್ತ, ಮೆಕ್ಕೆಜೋಳ ಮುಂತಾದ ಬೆಳೆಗಳಿಗೆ ವಿಸ್ತರಿಸಿ ವಿಭಿನ್ನ ಆಲೋಚನೆ, ವಿಭಿನ್ನ ಪ್ರಯೋಗಗಳ ಮೂಲಕ ವಿಶ್ವದೆಲ್ಲೆಡೆ ಗುಣಮಟ್ಟದ ಆಹಾರ ಸಿಗುವಂತೆ ಮಾಡಿದ. ಆಹಾರದಲ್ಲಿ ಸ್ವಾವಲಂಬನೆ ಸಾಧಿಸಲು ನೇರವಾದ ಮಹಾನ್ ಮಾನವತಾವಾದಿ ಎನಿಸಿದ. ಆತನೇ ಅಮೆರಿಕಾದ ಜೀವಶಾಸ್ತ್ರಿ, ಕೃಷಿ ವಿಜ್ಞಾನಿ, ಕೃಷಿಯ ಅತ್ಯಂತ ಮೇಧಾವಿ ವಕ್ತಾರ, ಸಸ್ಯ ಶಾಸ್ತ್ರಜ್ಞ, ನೊಬೆಲ್ ಶಾಂತಿ ಪುರಸ್ಕೃತ, ಭಾರತದ ಪದ್ಮವಿಭೂಷಣ, ಅಮೆರಿಕಾದ ಅಧ್ಯಕ್ಷೀಯ ಪದಕ, ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ ನೀಡುವ ಪ್ರಶಸ್ತಿಯ ಜೊತೆಗೆ ಜಗತ್ತಿನ ಮತ್ತಿತರ ಹಲವಾರು ಪ್ರತಿಷ್ಠಿತ ಪ್ರಶಸ್ತಿ ಗೌರವಗಳಿಗೆ ಭಾಜನರಾದ ಡಾಕ್ಟರ್ ನಾರ್ಮನ್ ಬೋರ್ಲಾಗ್. ಇದಕ್ಕೆಲ್ಲ ಕಾರಣ ಅವರಿಗೆ ಜೀವನದಲ್ಲಿ ಸಿಕ್ಕ ಪ್ರೇರಣೆಯ ಮಾತುಗಳು, ವಿಭಿನ್ನವಾದ ಆಲೋಚನೆಗಳು, ಅದಕ್ಕೆ ಮಾಡಿದ ಪ್ರಯೋಗಗಳು. ಅದಕ್ಕೆ ಹೇಳುವುದು ಪ್ರೇರಣೆ ಎಂಬ ಸಂಜೀವಿನಿ. ಹ್ಮ್ ಪ್ರಿಯ ಕೇಳುಗರೆ, ಈ ಡಾಕ್ಟರ್ ನಾರ್ಮನ್ನರ ಕತೆ ಕೇಳಿದರೆ ಜೀವನದ ಕಥೆಯ ನೀತಿ ಗೊತ್ತಾಯ್ತಾ? ಅದಕ್ಕೆ ಹೇಳುವುದು ಪ್ರೇರಣೆ ಎಂಬ ಸಂಜೀವಿನಿ ಎಲ್ಲಾದರೂ ಸಿಗಲಿ, ಹೇಗಾದರೂ ಸಿಗಲಿ, ಯಾರಿಂದಲಾದರೂ ಸಿಗಲಿ, ಸಿಕ್ಕಾಗ ಸ್ವೀಕರಿಸಬೇಕು, ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು, ಮಾಡುವ ಕೆಲಸಕ್ಕೆ ಅನ್ವಯಿಸಬೇಕು. ಆಗ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಯಶಸ್ಸನ್ನು ಪಡೆದವರೆಲ್ಲ ಯಾವುದೋ ಒಂದು ಸಮಯ, ಸಂದರ್ಭ, ಸನ್ನಿವೇಶದಲ್ಲಿ ಸಿಕ್ಕಿದ ಪ್ರೇರಣೆಯನ್ನು ಯಾವ ರೀತಿಯಲ್ಲಿ ಬಳಸಿಕೊಳ್ಳಬೇಕೋ ಆ ರೀತಿಯಲ್ಲಿ ಬಳಸಿಕೊಂಡು ಯಶಸ್ಸಿನತ್ತ ದಾಪುಕಾಲ ಹಾಕಿದವರೇ ಆಗಿರುತ್ತಾರೆ. ಅಲ್ವೇ ಪ್ರಿಯ ಕೇಳುಗರೆ, ನೀವೇನಂತೀರಾ?